ಎಲ್ರಿಗೂ ನಮಸ್ಕಾರ ಪ್ರೀತಿಯ SSLC ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ SSLC model question paper 2 ಪ್ರಥಮ ಭಾಷೆ kannada ಇದನ್ನು ತಿಳಿದುಕೊಳ್ಳೋಣ. ಈಗಾಗಲೇ ನಾನು ಪ್ರಥಮ ಭಾಷೆ kannada ದ model question paper 1 ಹಾಗೂ ಕೀ answer ನ್ನು ಹಾಕಿದ್ದೀನಿ. ಯಾರ್ಯಾರು ಆ ವಿಡಿಯೋವನ್ನು ನೋಡಿಲ್ವೋ ದಯಮಾಡಿ ಆ ವಿಡಿಯೋವನ್ನು ನೋಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರ್ಯಾರು ನನ್ನ ವಿಡಿಯೋವನ್ನು ನೋಡ್ತಾ ಇದ್ರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಪ್ರಶ್ನೆ ಪತ್ರಿಕೆಗೆ ಹೋಗೋಣ. ಈ ಡೀಟೇಲ್ಸ್ಗಳನ್ನೆಲ್ಲ ನೀವೇ ಓದ್ಕೊಳ್ಳಿ, ಸುಮ್ಮನೆ ಲೆಂದಿ ವಿಡಿಯೋ ಆಗುತ್ತೆ. ಫಸ್ಟ್ ಮೇನ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಈಗಾಗಲೇ ಹೇಳಿದ್ದೀನಿ ಯಾವ ರೀತಿ ಬರೆಯೋದು ಅನ್ನೋದನ್ನು. ಪ್ರಶ್ನೆ 6 ಇರುತ್ತೆ, ಪ್ರಶ್ನೆಯೊಂದಕ್ಕೆ 1 ಅಂಕ. ಪ್ರಶ್ನೆ 1, ಪಂಡಿತ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಪ್ಷನ್ಸ್: ಅನ್ವರ್ಥನಾಮ, ರೂಢನಾಮ, ಅಂಕಿತನಾಮ, ಸರ್ವನಾಮ. ಕರೆಕ್ಟ್ answer ಅನ್ವರ್ಥನಾಮ. ಪ್ರಶ್ನೆ 2, ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಇದು. ಆಪ್ಷನ್ಸ್: ವಾಗ್ದೇವಿ, ಮಳೆಗಾಲ, ಸುರಾಸುರ, ಏಕೈಕ. ಕರೆಕ್ಟ್ answer ಸುರಾಸುರ. ಪ್ರಶ್ನೆ 3, ಅಂಬೇಡ್ಕರರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆಯಾಗಿತ್ತು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಪ್ರಥಮ, ಸಪ್ತಮಿ, ತೃತೀಯ, ಚತುರ್ಥಿ. ಅಂಬೇಡ್ಕರರಿಗೆ ಅಂದರೆ ಈಗೆ ಇರೋದ್ರಿಂದ ಇದು ಚತುರ್ಥಿ ವಿಭಕ್ತಿ ಆಗುತ್ತೆ. ಮುಂದಿನ ಪ್ರಶ್ನೆ, ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ. ಆಪ್ಷನ್ಸ್: ಪೂರ್ಣವಿರಾಮ, ಅರ್ಧವಿರಾಮ, ಪ್ರಶ್ನಾರ್ಥಕ, ವಾಕ್ಯವೇಷ್ಟನ ಚಿಹ್ನೆ. ಕರೆಕ್ಟ್ answer ಅರ್ಧವಿರಾಮ ಚಿಹ್ನೆ. ಪ್ರಶ್ನೆ 5, ಮಾಡು ಪದದ ಸಂಭವನಾರ್ಥಕ ರೂಪ. ಮಾಡಲಿ, ಮಾಡಳು, ಮಾಡಿಯಾಳು, ಮಾಡನು. ಮಾಡಲಿ ಅನ್ನೋದು ವಿದ್ಯಾರ್ಥಕ ಆಗುತ್ತೆ, ಮಾಡಿಯಾಳು ಅಂತಕ್ಕಂಥದ್ದು ಸಂಭವನಾರ್ಥಕ ಆಗುತ್ತೆ, ಹಾಗೆ ಮಾಡನು ಇದು ನಿಷೇಧಾರ್ಥಕ ಆಗುತ್ತೆ. ಹಾಗಾದರೆ ಕರೆಕ್ಟ್ answer ಮಾಡಿಯಾಳು. ಪ್ರಶ್ನೆ 6, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಯಾವುದು? ಮಿಶ್ರವಾಕ್ಯ, ಸಂಯುಕ್ತ ವಾಕ್ಯ, ಸಂಯೋಜಿತ ವಾಕ್ಯ, ಸಾಮಾನ್ಯ ವಾಕ್ಯ. ಕರೆಕ್ಟ್ answer ಸಾಮಾನ್ಯ ವಾಕ್ಯ. ಹಾಗೆ ಪ್ರಶ್ನೆ 2, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಇಲ್ಲಿ 4 ಪ್ರಶ್ನೆ ಇರುತ್ತೆ, ಪ್ರಶ್ನೆಯೊಂದಕ್ಕೆ 1 ಅಂಕ. ಪ್ರಶ್ನೆ 7, ಕಣ್ದೆರೆ ಕ್ರಿಯಾ ಸಮಾಸ. ಕಣ್ಣನ್ನು ತೆರೆ ಕ್ರಿಯಾ ಸಮಾಸ, ಕಣ್ದೆರೆ. ಸಪ್ತ ಸ್ವರಗಳು, ಸಪ್ತ ಅಂದರೆ 7, ಇದು ಸಂಖ್ಯೆಯನ್ನು ಸೂಚಿಸೋದ್ರಿಂದ ಇದು ದ್ವಿಗು ಸಮಾಸ ಆಗುತ್ತೆ. ಹಾಗೆ ಪ್ರಶ್ನೆ 8, ಸ್ಥಾನ ತಾಣ ಕಾರ್ಯ ಡ್ಯಾಶ್, ಇದು ತತ್ಸಮ ತದ್ಭವಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ. ಮೊದಲನೇದು ಸಮಾಸಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆಯಾಗಿತ್ತು, ಇದು ತತ್ಸಮ ತದ್ಭವಕ್ಕೆ ಸಂಬಂಧಿಸಿರ್ತಕ್ಕಂಥ ಶಬ್ದ. ಕಾರ್ಯ ಕಜ್ಜ. ಹಾಗೆ ಪ್ರಶ್ನೆ 9, ಪಟಪಟನೆ ಅನುಕರಣಾವ್ಯಯ, ಕೆನೆ ಮೊಸರು ಜೋಡು ನುಡಿ.
ಹಾಗೆ ಪ್ರಶ್ನೆ 10, ಬರೆಯುವ ಇದು ಕೃದಂತ ನಾಮ, ಬಳೆಗಾರ ಇದು ತದ್ದಿತಾಂತ ನಾಮ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೀರಿ. ಅಂದರೆ ಒನ್ ಲೈನ್ ಆನ್ಸರ್ಸ್ ಇದು. 7 ಪ್ರಶ್ನೆ ಇರುತ್ತೆ, ಪ್ರಶ್ನೆಯೊಂದಕ್ಕೆ 1 ಅಂಕ. ಪ್ರಶ್ನೆ 11, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮಹಮ್ಮದರ ಆಳ್ವಿಕೆಯ ಅವಧಿಯಲ್ಲಿ ಬಂದವು. ಪ್ರಶ್ನೆ 12, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಪ್ರಶ್ನೆ 13, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಸರ್ ಪದವಿಯನ್ನು ನೀಡಿ ಗೌರವಿಸಿತು. ಪ್ರಶ್ನೆ 14, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಏಕೆ ಹೇಳುತ್ತಾನೆ? ಸೂರ್ಯಮಿತ್ರನು ಅಗ್ನಿಭೂತಿ ಮತ್ತು ವಾಯುಭೂತಿಗಳಿಗೆ ಸಲುಗೆ ಕೊಟ್ಟರೆ ಇವರು ಹಿಂದಿನಂತೆ ದರ್ಪದಿಂದ ಕೆಡುವರು ಎಂದು ತಿಳಿದು ಕಾಶ್ಯಪಿ ಎಂಬ ತಂಗಿ ನನಗಿಲ್ಲ ಎಂದು ಹೇಳಿದರು. ಪ್ರಶ್ನೆ 15, ಹಕ್ಕಿಯ ಚುಂಚುಗಳು ಎಲ್ಲಿವರೆಗೂ ಚಾಚಿವೆ? ಹಕ್ಕಿಯ ಚುಂಚುಗಳು ದಿಗ್ಮಂಡಲದ ಅಂಚಿನ ಆಚೆವರೆಗೂ ಚಾಚಿವೆ. ಪ್ರಶ್ನೆ 16, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ಯಾರು? ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ದುರ್ಯೋಧನ. ಪ್ರಶ್ನೆ 17, ಗುರುವಾಣಿ ಯಾರಿಗೆ ಹೊರೆಯೆನಿಸುತ್ತದೆ? ಗುರುವಾಣಿ ಮೂರ್ಖನ ಕಿವಿಗೆ ಬಿದ್ದಾಗ ಗುರುವಾಣಿ ಹೊರೆಯೆನಿಸುತ್ತದೆ. ಹಾಗೆ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿರಿ. 3-4 ಲೈನ್ ಕ್ವಶನ್ ಆನ್ಸರ್ಸ್ ಇದು. ಪ್ರಶ್ನೆ 10 ಇರುತ್ತೆ, ಪ್ರಶ್ನೆಯೊಂದಕ್ಕೆ 2 ಅಂಕ. ಪ್ರಶ್ನೆ 18, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರ ಮನಸ್ಸಿನಲ್ಲಿ ಬಂದ ಯೋಚನೆಗಳು ಯಾವುವು? ಪ್ರಶ್ನೆ 19, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಪ್ರಶ್ನೆ 20, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು ವಿವರಿಸಿರಿ. ಪ್ರಶ್ನೆ 21, ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಪ್ರಶ್ನೆ 22, ಹೊಸಗಾಲದ ಹಸುಮಕ್ಕಳನ್ನು ಹಕ್ಕಿಯು ಹೇಗೆ ಹರಸಿದೆ? ಪ್ರಶ್ನೆ 23, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು? ಪ್ರಶ್ನೆ 24, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಪ್ರಶ್ನೆ 25, ಬಾಲಕ ಭಗತ್ ಸಿಂಗನ ತಾಯಿಯ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿಯಲು ಕಾರಣವೇನು? ಪ್ರಶ್ನೆ 26, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವನ್ನು ವಿವರಿಸಿರಿ. ಪ್ರಶ್ನೆ 27, ಪೈಗಳ ತಮ್ಮನ ನೂಲು ಮದುವೆಗೆ ಸಿದ್ಧತೆ ಹೇಗೆ ನಡೆಯುತ್ತಿತ್ತು? ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಕವಿಗಳ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೀಬೇಕು. ಅಂದರೆ ಕವಿ ಕೃತಿ ಪರಿಚಯವನ್ನು ನೀವು ಬರೀಬೇಕಾಗುತ್ತೆ. ಇಲ್ಲಿ ವೀಕ್ರು, ಗೋಕಾಕ್ ಮತ್ತು ರನ್ನ ಎರಡನ್ನ ಕೊಟ್ಟಿದ್ದಾರೆ. ಎರಡೂ ಕವಿಕೃತಿ ಪರಿಚಯವನ್ನು ಬರೀಬೇಕಾಗುತ್ತೆ. ಗದ್ಯದ ಕಡೆಯಿಂದ ಒಂದಿರುತ್ತೆ, ಪದ್ಯದ ಕಡೆಯಿಂದ ಒಂದಿರುತ್ತೆ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ.
ವಿದ್ಯಾರ್ಥಿಗಳೇ, ಪದ್ಯ 30ರಲ್ಲಿ ಹಳೆಗನ್ನಡದ ಪದ್ಯದ ಒಂದು ಸಾಲನ್ನು ನೀಡಲಾಗಿದೆ. ನಾವು ಮೊದಲು ಮಾಡಬೇಕಾಗಿರೋದಿಷ್ಟೇ, ಒಂದು ಸಾಲನ್ನು ಕೊಟ್ಟಾಗ ಖ್ಯಾತ ಕರ್ನಾಟಕದ ಯಾವುದೋ ಒಂದು ವಿಧ, ಛಂದಸ್ಸಿನ ವಿಧ ಅನ್ನೋದನ್ನು ನಾವು ಮೊದಲು ಗುರುತಿಸ್ಕೋಬೇಕು. ಅನಂತರ ನಾವು ಯಮ ತಾರಾಜ ಭಾನ ಸಲಗಂ ಇಲ್ಲಿ ಹಾಕಿದ್ದೀನಲ್ಲ, ಈ ರೀತಿ ಸೂತ್ರವನ್ನು ಹಾಕ್ಕೊಂಡು ಅದಕ್ಕೆ ಗುರುಲಘುವನ್ನು ಹಾಕೊಳ್ಳಿ. ಆಮೇಲೆ ನೀವೇನು ಮಾಡಬೇಕು, ಯಾವ ಪ್ರಶ್ನೆಯನ್ನು ನೀಡಲಾಗಿದೆಯೋ ಆ ಪ್ರಶ್ನೆಗೆ ಗುರುಲಘುವನ್ನು ಹಾಕಬೇಕು. ಗುರುಲಘುವನ್ನು ಹಾಕಿದ ನಂತರ ಮೂರು ಮೂರು ಅಕ್ಷರಗಳನ್ನಾಗಿ ವಿಭಾಗಿಸಬೇಕಾಗತ್ತೆ, ಅಂದರೆ ಡಿವೈಡ್ ಮಾಡಬೇಕಾಗತ್ತೆ. ಆ ಯಮ ತಾರಾಜ ಬಾನ ಸಲಗಂ ಸೂತ್ರದ ಸಹಾಯದಂತೆ ಗಣಗಳನ್ನು ಹೆಸರಿಸಬೇಕು. ಉದಾಹರಣೆಗೆ ಇಲ್ಲಿ ನೋಡಿ, ನ ಜ ಬ ಜ ಜ ಜ ರ ಯಾವ ರೀತಿ ಬಂತು ಅನ್ನೋದನ್ನು ನಾನಿಲ್ಲಿ ಬರೆದು ತೋರಿಸಿದ್ದೀನಿ. ಸರಿಯಾದಂಥ ವಿವರಣೆ ಅಂದರೆ ಡೀಪಾಗಿ ವಿವರಣೆ ಬೇಕು ಅಂದರೆ ನಾನು ಛಂದಸ್ಸಿನ ವಿಡಿಯೋವನ್ನು ಹಾಕಿದ್ದೀನಿ, ಅದರಲ್ಲಿ ನೋಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಡೀಪಾಗಿ ಹೇಳೋಕ್ಕಾಗಲ್ಲ. ಈ ರೀತಿ ಹಾಕಿ ನೀವು ನಜ ಬಜ ಜಜರ ಅಂತ ಬಂತು, ಇದು ಚಂಪಕ ಮಾಲಾವೃತ್ತ ಆಗುತ್ತೆ ಅನ್ನೋದನ್ನು ನಾವು ಗುರುತಿಸ್ಕೋಬೇಕಾಗುತ್ತೆ. ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಅಲಂಕಾರದ ವಾಕ್ಯವನ್ನು ನೀಡಲಾಗಿದೆ. ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿದ್ದವು. ನೋಡಿ, ನಾನು ಈಗಾಗಲೇ ಇದನ್ನು ಹೇಗೆ ಹಾಕಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಮೊದಲನೇದಾಗಿ ಈ ವಾಕ್ಯದಲ್ಲಿ ಅಂತೆ ಅಂತ ಅಂದರೆ ಮಧುವಣಗಿತ್ತಿಯಂತೆ ಅಂತ ಬಂದಾಗ ಅಂತೆ ಅನ್ನೋ ಉಪಮವಾಚಕ ಪದ ಇರೋದ್ರಿಂದ ಇದು ಉಪಮಾಲಂಕಾರ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಮೊದಲನೇದಾಗಿ ಈಗಾಗಲೇ ಉಪಮಾಲಂಕಾರವನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯೊಂದಿಗೆ ವಿವರಣೆಯನ್ನು ಕೂಡ ನಾನು ಹಾಕಿದ್ದೀನಿ, ಅದರ ವಿಡಿಯೋವನ್ನು ಕೂಡ ಹಾಕಿದ್ದೀನಿ. ನೀವು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲಂಕಾರ ಮತ್ತು ಛಂದಸ್ಸು ನೀವು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಯಾರ್ಯಾರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕೋ ಅವರು ತಿಳ್ಕೊಳ್ಳಿ. ನೋಡಿ, ಈಗ ಈ ವಾಕ್ಯದಲ್ಲಿ ಇದು ಮೊದಲನೇದಾಗಿ ಅಲಂಕಾರ ಉಪಮಾಲಂಕಾರ ಅನ್ನೋದನ್ನು ಹೇಳಿದೆ. ಹಾಗಾದರೆ ಉಪಮಾಲಂಕಾರದ ಲಕ್ಷಣವನ್ನು ಫಸ್ಟ್ ಬರಿಬೇಕಾಗುತ್ತೆ. ನಾನು ಇಲ್ಲಿ ಉಪಮೇಯ ಉಪಮಾನ ಉಪಮಾವಾಚಕ ಸಮಾನ ಧರ್ಮವನ್ನು ಬರೆದು ಬಿಟ್ಟಿದ್ದೀನಿ. ಆದರೆ ಅಲಂಕಾರ ಯಾವುದು ಅಂತ ಗುರ್ತಾದ್ಮೇಲೆ ನೀವು ಆ ಅಲಂಕಾರದ ಲಕ್ಷಣವನ್ನು ಮೊದಲು ಬರೀರಿ. ಯಾಕಂದರೆ ಅಲಂಕಾರ ಬರೆದಿರೋದಕ್ಕೆ ಒಂದು ಅಂಕ, ಅಲಂಕಾರದ ಲಕ್ಷಣ ಬರೆದಿರೋದಕ್ಕೆ ಒಂದು ಅಂಕ ಇರುತ್ತೆ. ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದೇ ಉಪಮಾಲಂಕಾರ. ಅಂದರೆ ಎರಡು ವಸ್ತು, ಇಲ್ಲಿ ಯಾವುದು ಎರಡು ವಸ್ತು? ಹೂ ಬಿಟ್ಟ ಮರಗಿಡಗಳು. ಮರಗಿಡಗಳು ಅಷ್ಟೇ ಬರೆದ್ರೂ ಸಾಕು. ಆದರೆ ವಸಂತ ಕಾಲದಲ್ಲಿ ಆ ಹೂ ಬಿಟ್ಟ ಮರಗಳ ಅದಕ್ಕೆ ಇಂಪಾರ್ಟೆನ್ಸ್ ಇರೋದು ಆ ವರ್ಡಿಗೆನೆ. ಅಂದರೆ ಹೂ ಬಿಟ್ಟಿರೋದ್ರಿಂದ ಅದು ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತೆ ಅಂತ. ಹಾಗಾಗಿ ನಾನು ಹೂ ಬಿಟ್ಟ ಮರಗಿಡಗಳು ಅನ್ನೋದನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಹೂ ಬಿಟ್ಟ ಮರಗಳು ಮತ್ತು ಮಧುವಣಗಿತ್ತಿ ಈ ಎರಡು ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಲಾಗಿದೆ ಉಪಮಾಲಂಕಾರದಲ್ಲಿ. ಹಾಗಾದರೆ ಉಪಮೇಯ ಹೂ ಬಿಟ್ಟ ಮರಗಿಡಗಳು, ಉಪಮಾನ ಮಧುವಣಗಿತ್ತಿ, ಉಪಮವಾಚಕ ಅಂತೆ, ಸಮಾನ ಧರ್ಮ ಏನಾಗುತ್ತೆ, ಅಲ್ಲಿ ಏನು ಕ್ರಿಯೆ ನಡೆದಿದೆ, ಕಂಗೊಳಿಸುವಿಕೆ, ಕಂಗೊಳಿಸ್ತಾ ಇದೆ ಅಂತಕ್ಕಂಥದ್ದು ಸಮಾನ ಧರ್ಮ ಪದ ಆಗಿದೆ.
ನೋಡಿ, ಇದು ಅಲಂಕಾರ ಉಪಮಾಲಂಕಾರ ಲಕ್ಷಣ. ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಉಪಮೇಯ ಹೂಬಿಟ್ಟ ಮರಗಳು, ಉಪಮಾನ ಮಧುವಣಗಿತ್ತಿ, ಉಪಮವಾಚಕ ಅಂತೆ, ಸಮಾನ ಧರ್ಮ ಕಂಗೊಳಿಸುವಿಕೆ. ಸಮನ್ವಯ ಮಾಡಬೇಕು ಅಂದರೆ ಇವೆಲ್ಲವನ್ನ ಸೇರಿಸಿ ಮಿಕ್ಸ್ ಮಾಡಿ ಬರೀಬೇಕು. ಉಪಮೇಯವಾದ ಹೂಬಿಟ್ಟ ಮರಗಳಿಗೆ ಉಪಮಾನವಾದ ಮಧುವಣಗಿತ್ತಿ ಎಂದು ಹೋಲಿಸಿ ವರ್ಣಿಸಲಾಗಿದೆ. ಇಲ್ಲಿ ಉಪಮವಾಚಕ ಅಂತೆ ಸಮಾನ ಧರ್ಮ ಕಂಗೊಳಿಸುವಿಕೆ ಆಗಿರುವುದರಿಂದ ಇದು ಪೂರ್ಣೋಪಮಾಲಂಕಾರವಾಗಿದೆ. ಅಂದರೆ ಪೂರ್ಣವಾಗಿ ಕಂಪ್ಲೀಟ್ ಉಪಮಾಲಂಕಾರ ಆಗಿದೆ. ಅಂದರೆ ಯಾವುದೇ ಪದ ಮಿಸ್ ಆಗಿಲ್ಲ. ಉಪಮೇಯ ಇದೆ, ಉಪಮಾನ ಇದೆ, ಉಪಮವಾಚಕ ಇದೆ, ಸಮಾನ ಧರ್ಮ ಕಾಣಿಸ್ತಾ ಇದೆ. ಹಾಗಾಗಿ ಇದು ಕಂಪ್ಲೀಟ್ ಆಗಿ ಪೂರ್ಣೋಪಮಾಲಂಕಾರ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಗಾದೆಯೊಂದಕ್ಕೆ 3 ಅಂಕ. ವಿದ್ಯಾರ್ಥಿಗಳೇ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ, ತಾಳಿದವನು ಬಾಳಿಯನು. ಇವೆರಡು ಯಾರ್ಯಾರು ನನ್ನ ಚಾನೆಲ್ನ ಫಾಲೋ ಮಾಡ್ತಿದ್ರೆ ಅವರಿಗೆ ಗೊತ್ತಿದೆ. ಈ ಎರಡು ಗಾದೆ ಮಾತುಗಳನ್ನು ಈಗಾಗಲೇ ಹಾಕಿದ್ದೀನಿ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ವಿದ್ಯಾರ್ಥಿಗಳೇ, ನಾನು ಯಾವ ಪಾಠದ್ದು ಅನ್ನೋದನ್ನಷ್ಟೇ ತಿಳಿಸ್ತಾ ಇದ್ದೀನಿ, ಯಾಕಂದರೆ ಡೀಪಾಗಿ ಹೇಳೋಕ್ಕಾಗಲ್ಲ. ಯಾರಿಗಾದರೂ ಯಾವುದೇ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಅಂದರೆ ದಯಮಾಡಿ ಕಮೆಂಟ್ ಮಾಡಿ ಕೇಳಿ, ಖಂಡಿತ ನಾನು ನಿಮಗೆ ಉತ್ತರವನ್ನು ತಿಳಿಸ್ಕೊಡೋದಕ್ಕೆ ಪ್ರಯತ್ನಿಸ್ತೀನಿ. ಪ್ರಶ್ನೆ 33, ತಕ್ಕುದೇ ಬೆರೆಸಲ್ಕೆ ಘೃತಮುಮುಂ ತೈಲಮುಮುಂ. ಇದು ಎಂ ಮರಿಯಪ್ಪ ಭಟ್ಟರು ಬರೆದಿರತಕ್ಕಂತಹ kannada ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಅಂತಕ್ಕಂತಹ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಹಾಗೆ ಪ್ರಶ್ನೆ 34, ನಿನಗೊಂದು ಗುಡಿಮನೆ ಕಟ್ತಾ ಇದ್ದೀವಿ. ಇದು ದೇವನೂರ್ ಮಹಾದೇವ ಅವರು ಬರೆದಿರ್ತಕ್ಕಂತಹ ಎದೆಗೆ ಬಿದ್ದ ಅಕ್ಷರ ಅನ್ನೋ ಪಾಠದಿಂದ ಬಂದಿದೆ. ಪ್ರಶ್ನೆ 35, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇದು ಸಾರಾ ಅಬೂಬಕರ್ ಅವರು ಬರೆದಿರ್ತಕ್ಕಂತಹ ಯುದ್ಧ ಪಾಠದ್ದು. ಹಾಗೆ ಪ್ರಶ್ನೆ 36, ವಸಂತವಾಗುತ್ತ ಮುಟ್ಟೋಣ. ಇದು GS Shivarudrappa ಅವರು ಬರೆದಿರ್ತಕ್ಕಂಥ ಸಂಕಲ್ಪ ಗೀತೆ ಅನ್ನೋ ಪದ್ಯದಿಂದ ಬಂದಿರತಕ್ಕಂತಹ ವಾಕ್ಯ. ಪ್ರಶ್ನೆ 37, ವಿಲಾತಿಯಿಂದ ಹುಕುಮು ಕಳಿಸಿತು ಕುಂಪಣಿ ಸರಕಾರ. ಇದು ಡಾಕ್ಟರ್ BS Gadgimath ಅವರು ಬರೆದಿರ್ತಕ್ಕಂತಹ ಹಲಗಲಿ ಬೇಡರು ಅಂತಕ್ಕಂತಹ ಜಾನಪದ ಗೀತೆಯಿಂದ ಬಂದಿರತಕ್ಕಂಥ ಪ್ರಶ್ನೆ. ಪ್ರಶ್ನೆ 38, ಈಗಳೊಂದಡಿಕೆಯುಮ್ಮಿಲ್ಲ ಕೈಯೋಳ್. ಇದು ಮಹಾಕವಿ ಪಂಪ ವಿರಚಿತ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆಯ್ದ ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂತಹ ಪದ್ಯದಿಂದ ಹೊಂದಿರತಕ್ಕಂಥ ಪ್ರಶ್ನೆ. ಹಾಗೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಇದು ಪ್ರಶ್ನೆಯೊಂದಕ್ಕೆ 4 ಅಂಕ ಇರುತ್ತೆ. ಯಾವುದಾದ್ರೂ ಒಂದು ಪ್ಯಾರಾಗ್ರಾಫನ್ನು ಬರೀಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ಪದ್ಯವನ್ನು ಬರೆಯೋದಕ್ಕಿಂತ ಮೊದಲು ಪದ್ಯದ ಹೆಸರು ಯಾವುದು, ಹಾಗೆ ಪದ್ಯ ಬರೆದಿರ್ತಕ್ಕಂತಹ ಕವಿ ಯಾರು ಅಂತ ತಿಳ್ಕೊಂಡು ಬರೀರಿ. ತಪ್ಪಿಲ್ಲದಂತೆ ಬರೆದರೆ 4 ಅಂಕ ಖಂಡಿತ ಸಿಗುತ್ತೆ. ವಿದ್ಯಾರ್ಥಿಗಳ ಹೆಸರು ಪದ್ಯದ ಪದ್ಯ ಆಗಿದೆ ಇದು. ಮುಂದಿನ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ನಾನು ಇದೇ ಪ್ಯಾರಾಗ್ರಾಫ್ದು ಸಾರಾಂಶದ ವಿಡಿಯೋವನ್ನು ಹಾಕಿದ್ದೀನಿ.
ಊರ್ಬಿಯೋಳ್ ಕೌಸಲ್ಯ ಪಡೆದ ಕುರಂ ರಾಮನೋರ್ವನೇ ವೀರನಾಥನ ಯಜ್ಞ ತುರಗಂ ಇದು ನಿರ್ವಹಿಸಲಾರ್ಪರಾರದೊಡಂ ತಡೆಯಲೆಂದಿರ್ದ ಲೇಖನವನೋದಿ ಗರ್ವಮಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವಜನಮಂ ಬಂಜೆಯನ್ನದಿರ್ದಪುದೆ ತನಗೂರ್ವ ತೋಳ್ಗಳಿವೇತಕ್ಕೆಂದು ಸಲೆವಾಸಿಯಂ ತೊಟ್ಟು ಲವನುರಿದೆದ್ದನು. ಇದು 4 ಅಂಕದ ಪ್ರಶ್ನೆ. ಇದಕ್ಕೆ ಕಂಪ್ಲೀಟ್ ನಾನು ಸಾರಾಂಶದ ವಿಡಿಯೋವನ್ನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 41ರಲ್ಲಿ 2 ಪ್ರಶ್ನೆ ಇದೆ, 2ರಲ್ಲಿ 1 ಬರೀಬೇಕು. 42ರಲ್ಲಿ 2 ಪ್ರಶ್ನೆ ಇದೆ, ಯಾವುದಾದ್ರೂ ಒಂದನ್ನು ಬರೀಬೇಕು. ಪ್ರಶ್ನೆ 41, ರಾಮನ ದರ್ಶನದಿಂದ ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಥವಾ ತಾಳುವಿಕೆಗಿಂತ ಮಿಗಿಲಾದ ತಪವಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ. ಪ್ರಶ್ನೆ 48, ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಕುರಿತು ಬರೆಯಿರಿ ಅಥವಾ ಶ್ರೀಕೃಷ್ಣನ ಪ್ರಲೋಭನೆಗೆ ಒಳಗಾದ ಅಸಹಾಯಕನಾಗಿ ನೋವು ಸಂಕಟದಿಂದ ಬಳಲುವ ಕರ್ಣನ ಮನಸ್ಥಿತಿಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ವಿದ್ಯಾರ್ಥಿಗಳೇ, ಗದ್ಯ ಭಾಗವನ್ನು ಓದೋದಕ್ಕಿಂತ ಮೊದಲು ನಾನು ಯಾವಾಗಲೂ ಹೇಳ್ತೀನಿ, ಪ್ರಶ್ನೆಯನ್ನು ಮೊದಲು ಓದ್ಕೊಳ್ಳಿ. ನಾನು ತಕ್ಕ ಮಟ್ಟಿಗೆ ಅದನ್ನು ನೀವು ಸ್ವಲ್ಪ ಸೆಲೆಕ್ಟ್ ಮಾಡಿ ಕೆಲವೊಂದು ವರ್ಡ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡು ಬರೀಬೇಕಾಗುತ್ತೆ. ನಿಮಗೆ answer ಗೊತ್ತಿಲ್ಲ ಅಂದರೆ ಅಂತ ನಾನು ಟಿಕ್ ಮಾಡಿದ್ದೀನಿ ನೋಡಿ, ಈ ರೀತಿ ಟಿಕ್ ಮಾಡಿದ್ದೀನಿ, ಓಕೆನಾ. ಇದು ಫಸ್ಟ್ ಟಿಕ್ ಮಾಡಿರ್ತಕ್ಕಂಥದ್ದು ಎರಡನೇ ಪ್ರಶ್ನೆಗೆ ಉತ್ತರ. ಇಲ್ಲಿದೆಯಲ್ಲ ಗ್ರೀನ್ ಪೀಸ್ನಂತ ಅಲ್ಲಿಂದು ಅದು ಫಸ್ಟ್ ಕ್ವಶನ್ಗೆ answer ಅದು, ಓಕೆನಾ. ಪರಿಸರ ಸಂರಕ್ಷಣೆಯಲ್ಲಿ ಗ್ರೀನ್ ಪೀಸ್ ಯೋಧರು ಹೇಗೆ ಸೆಣಸಾಟ ನಡೆಸುತ್ತಾರೆ ಅನ್ನೋ ಪ್ರಶ್ನೆಗೆ ಈ ಉತ್ತರ. ಸೊ ಇದರಲ್ಲಿ ಕೆಲವೊಂದು ವರ್ಡ್ಗಳನ್ನು ಬಿಟ್ಟು ಸ್ವಲ್ಪ ನಿಮ್ಮ ಓನ್ ಸೆಂಟೆನ್ಸಲ್ಲಿ ಬರೆಯೋಕ್ಕೆ ಟ್ರೈ ಮಾಡಿ. ಯುರೋಪ್, ಅಮೇರಿಕಾಗಳಲ್ಲಿ ಆಚರಿಸುವ ದಿನಾಚರಣೆಗಳ ಕುರಿತು ಬರೆಯಿರಿ. ಈಗಾಗಲೇ ನಾನು ಫಸ್ಟ್ ಪ್ಯಾರಾಗ್ರಾಫಲ್ಲಿ ತೋರಿಸಿದ್ದೀನಿ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದಾದ್ರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ನೀವು ಪತ್ರಲೇಖನವನ್ನು ಬರೀಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ಪತ್ರಲೇಖನಕ್ಕೆ 5 ಅಂಕ ಇರುತ್ತೆ. 2 ಪತ್ರಲೇಖನವನ್ನು ಕೊಟ್ಟಿದ್ದಾದರೆ ಯಾವುದಾದ್ರೂ ಒಂದು ಆರಿಸ್ಕೊಂಡು ಬರೆಯಿರಿ. ಮೊದಲನೇ ಪತ್ರಲೇಖನವನ್ನು ನೋಡಿ. ಪ್ರಶ್ನೆ 44, ನಿಮ್ಮನ್ನು ಮೈಸೂರಿನ ರಾಮಕೃಷ್ಣ ನಗರದ ಸರ್ಕಾರಿ ಪ್ರೌಢಶಾಲೆಯ ಅನರ್ಘ್ಯ ಎಂದು ಭಾವಿಸಿಕೊಂಡು ಶಾಲೆಗೆ ಅಗತ್ಯವಾಗಿ ಬೇಕಾಗಿರುವ ಒಳಾಂಗಣ ಕ್ರೀಡಾ ಪರಿಕರಗಳನ್ನು ಒದಗಿಸಿಕೊಡುವಂತೆ ಕೋರಿ ಜಿಲ್ಲಾ ಯುವಜನ ಸೇವಾ ಮತ್ತು ಕ್ರೀಡಾಧಿಕಾರಿಗೆ ಪತ್ರವನ್ನು ಬರೀರಿ. ಏನು ಪರಿಕರ ಅಂತ, ಕ್ರೀಡಾ ಸಾಮಗ್ರಿಗಳು, ಸ್ಪೋರ್ಟ್ಸಿಗೆ ಏನೇನು ಬೇಕಾಗುತ್ತೋ ಎಕ್ವಿಪ್ಮೆಂಟ್ಸ್ಗಳು, ಅರ್ಥ ಆಯ್ತಾ ಪರಿಕರ ಅಂದರೆ? ಹಾಂ ನೋಡಿ, ಇಲ್ಲಿ ಈ ಲೆಟ್ರಲ್ಲಿ ನೀವು ಫಸ್ಟು ಇಂದ ಏನು ತಗೋಬೇಕು, ನೀವು ಯಾರು ಈ ಪತ್ರವನ್ನು ಬರೆಯುವಾಗ ಅನರ್ಘ್ಯ, 10ನೇ ತರಗತಿ ನೀವು, ಸರ್ಕಾರಿ ಪ್ರೌಢಶಾಲೆ ರಾಮಕೃಷ್ಣ ನಗರ ಅಂತ ಬರಿಬೇಕು. ಹಾಗಾದರೆ ಯಾರಿಗೆ ಬರಿತಾ ಇದ್ದೀರಾ? ಮಾನ್ಯ ಸಹಾಯಕ ನಿರ್ದೇಶಕರು, ಜಿಲ್ಲಾ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ, ಮೈಸೂರು. ಹಾಗೆ ವಿಷಯ ಏನಿರುತ್ತಪ್ಪ ಅಂದರೆ ಒಳಾಂಗಣ ಕ್ರೀಡಾ ಪರಿಕರಗಳನ್ನು ಒದಗಿಸುವಂತೆ ಕೋರಿ ಅರ್ಜಿ ಅಂತ ಬರಿಬೇಕು. ಹಾಗೆ ಅಥವಾ ಅಂತ ಇನ್ನೊಂದು ಪ್ರಶ್ನೆ ಇದೆ, ನಿಮ್ಮನ್ನು ಹಾವೇರಿಯ ಮುರಾರ್ಜಿ ವಸತಿ ಶಾಲೆಯ ಮಾಲತಿ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಕುರಿತು ಬಾಗಲಕೋಟೆಯಲ್ಲಿ ವಾಸವಾಗಿರುವ ಶಾರದಾ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರಿಬೇಕು. ನೀವ್ಯಾರು ಇಲ್ಲಿ? ಮಾಲತಿ, ಮುರಾರ್ಜಿ ವಸತಿ ಶಾಲೆ, ಹಾವೇರಿ. ನೀವು ಯಾರಿಗೆ ಬರೀತಿದ್ದೀರಾ? ನಿಮ್ಮ ಅಮ್ಮನಿಗೆ, ನಿಮ್ಮ ತಾಯಿಗೆ ಬರೀತೀರಾ. ನಿಮ್ಮ ತಾಯಿ ಹೆಸರೇನು ಇಲ್ಲಿ? ಶಾರದಾ, ಶಾರದಾ ಬಾಗಲಕೋಟೆ ಅಂತ ಬರಿಬೇಕಾಗುತ್ತೆ.
ಏನು ವಿಷಯ ಏನು ಅಂದರೆ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಹೇಗೆ ಆಚರಿಸಿದ್ರಿ ಅನ್ನೋದ್ರ ಬಗ್ಗೆ ನೀವು ಪತ್ರಲೇಖನ ನಿಮ್ಮ ಅಮ್ಮನಿಗೆ ಬರಿಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದಾದ್ರೂ ಒಂದು ವಿಷಯಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ಮೂಢನಂಬಿಕೆಗಳನ್ನು ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ, ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ಮಹತ್ವ. ವಿದ್ಯಾರ್ಥಿಗಳೇ, ಮೂಢನಂಬಿಕೆಗಳು ಹಾಕಿದ್ದೀನಿ, ಆದರೆ ಈ ಎರಡು ಪ್ರಬಂಧಗಳನ್ನು ನಾನು ಖಂಡಿತ ಹಾಕಿಲ್ಲ. ಈ ಎರಡು ಪ್ರಬಂಧಗಳನ್ನು ನಾನು ಮುಂದಿನ ದಿನಗಳಲ್ಲಿ ಖಂಡಿತ ತಿಳಿಸ್ಕೊಡ್ತಾ ಇದ್ದೀನಿ. ಇದು 5 ಅಂಕದ ಪ್ರಶ್ನೆ, ಯಾವುದಾದ್ರೂ ಒಂದು ಪ್ರಬಂಧವನ್ನು ಬರೀಬೇಕು. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಥಮ ಭಾಷೆ kannada 2 ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರವನ್ನು ತಿಳಿದುಕೊಂಡ್ರಿ. ಮುಂದಿನ ದಿನಗಳಲ್ಲಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. Thank you.